Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಾರಾಹಿ ದೇವಿಯ ಭಕ್ತಾದಿಗಳು ಎಷ್ಟೋ ಜನ ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನ. ಅಂದರೆ ಅವರ ಜೀವನದಲ್ಲಿ ಎಷ್ಟೋ ಪವಾಡಗಳು ಕೂಡ ನಡೆದಿದೆ. ತಾಯಿಯನ್ನು ನಂಬಿದ್ರೆ ಸಾಕು ಸ್ನೇಹಿತರೆ, ನಮಗೆ ಬೆಟ್ಟದಂತೆ ಇರುವ ಸಮಸ್ಯೆಗಳು ಕೂಡ ಕರ್ಪೂರದ ರೀತಿ ಕರಗೋಗುತ್ತೆ. ನಂಬಬೇಕು ಅಷ್ಟೇ. ತುಂಬ ಜನಕ್ಕೆ ವಾರಾಹಿ ದೇವಿ ಬಗ್ಗೆ ಗೊತ್ತಿರಲಿಲ್ಲ. ಅಕ್ಕ, ನೀವು ನಿಮ್ಮ ಚಾನಲಲ್ಲಿ ತೋರಿಸ್ಕೊಟ್ಟಿದ್ದಕ್ಕೆ, ಹೇಳಿದ್ದಕ್ಕೆ ನಮಗೆ ಗೊತ್ತಾಯಿತು. ಕೆಲವೊಬ್ಬರಿಗೆ ಇಷ್ಟ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ, ಕೆಲವೊಬ್ಬರು ಭಯ ಪಡ್ತಾರೆ. ತಾಯಿ ಉಗ್ರ ರೂಪದಲ್ಲಿದ್ದಾಳೆ, ಇಟ್ಕೊಳ್ಬಹುದಾ? ಎಷ್ಟು ಉಗ್ರ ರೂಪದಲ್ಲಿದ್ದರೂ ಕೂಡ ನಾವೆಲ್ಲರೂ ಮಕ್ಕಳು ಸ್ನೇಹಿತರೆ, ನಾವು ಏನು ತಪ್ಪು ಮಾಡಿರೋದಿಲ್ಲ. ತಾಯಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ಪ್ರೀತಿಯಿಂದ ನೋಡ್ತಾಳೆ, ಭಯಪಡುವ ಅವಶ್ಯಕತೆ ಇಲ್ಲ. ಯಾರಿಗೆ ಭಯ ಇರುತ್ತೆ? ಶತ್ರುಗಳು ಯಾರು ಇರ್ತಾರೆ ನೋಡಿ, ಅವ್ರಿಗೆ ಭಯ ಇರುತ್ತೆ. ಮೋಸ ಯಾರು ಮಾಡ್ತಾರೆ ಅವ್ರಿಗಿರುತ್ತೆ ಭಯ. ನಾವೆಲ್ಲ ಭಯ ಪಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ನಿಮಗೆ ದುಡ್ಡು ಕಾಸಿನ ಸಮಸ್ಯೆ, ಕೋರ್ಟು ಕಚೇರಿ ಕೇಸು ಅಂತಂದ್ಬಿಟ್ಟು ಮನೆಗಾಗಿರಬಹುದು, ಆಸ್ತಿಗಾಗಿರಬಹುದು, ಜಮೀನಿಗಾಗಿರಬಹುದು, ಅಥವಾ ಯಾವುದೋ ಸಂಬಂಧಗಳಲ್ಲಿ ಮೋಸ ಹೋಗಿದ್ರೆ, ಯಾವುದೇ ಇರಬಹುದು ಸ್ನೇಹಿತರೆ, ನಂಬಿಕೆಯಿಂದ ನೀವು ಮಾಡ್ಕೊಂಡು ನೋಡಿ. ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕು. ಈ ನಾಮಗಳು ಈಗ ತಿಳಿಸುವಂಥದ್ದನ್ನು ನೀವು ಹೇಳ್ಕೊಂಡ್ರೆ ಸಾಕು. ಸುಮಾರು ಜನಕ್ಕೆ ತಾಯಿ ಮೇಲೆ ಎಷ್ಟು ನಂಬಿಕೆ ಇಟ್ಟು ಮಾಡಿದ್ದಾರೆ ಅಂದರೆ, ಅಕ್ಕ ನಮ್ಮ ಲೈಫಲ್ಲಿ ಮಿರಾಕಲ್ಲೇ ನಡೆದೋಯ್ತಕ್ಕ, ಇದೆಲ್ಲವೂ ಕೂಡ ಆಗೋದಿಲ್ಲ ಅಂತ ಅಂದ್ಕೊಂಡ್ವಿ, ನಮಗೆ ಈಗ ತುಂಬ ಚೆನ್ನಾಗಾಗಿದೆ, ಖುಷಿಯಾಗಿದ್ದೀವಿ ಅಂತಂದ್ಬಿಟ್ಟು. ಅದಕ್ಕೆ ನಾನು ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ಈ ಮಂತ್ರಗಳನ್ನು, ಈ ನಾಮಗಳನ್ನು ನೀವು ನಂಬಿಕೆಯಿಂದ ಬೆಳಗ್ಗೆ ಎದ್ದ ಕೂಡಲೇ ಕೂಡ ಹೇಳ್ಕೊಳ್ಬಹುದು. ಯಾಕಂದರೆ ಸುಮಾರು ಜನ ಸ್ನಾನ ಮಾಡುವಂಥ ಅಭ್ಯಾಸ ಬೆಳಗ್ಗೆನೇ ಇರುತ್ತೆ. ನಾವು ಎದ್ದ ಕೂಡಲೇ ಸ್ನಾನ ಮಾಡುವಂಥ ಅಭ್ಯಾಸ ಇದ್ದರೆ ಮಾಡ್ಕೊಂಡು ಬಂದು ನೀವು ಕೂಡ ಈ ನಾಮಗಳನ್ನು ಹೇಳ್ಕೊಳ್ಳಿ. ಬರೆಯೋದು ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಬರೆಯೋಕೆ ಬರುತ್ತೆ. ಬರೆಯೋದಕ್ಕೆ ಯಾರಿಗೆ ಬರೋದಿಲ್ಲ ನೋಡಿ, ಅವರುಗಳು ನೀವು ಹೇಳ್ಕೊಳ್ಬಹುದು ಅಷ್ಟೇ. ಫೋಟೋ ವಿಗ್ರಹ ಇದ್ದರೆ ಮಾತ್ರ ಶುಕ್ರವಾರ, ಮಂಗಳವಾರ ಹಾಗೂ ಪಂಚಮಿ ತಿಥಿ ಅನ್ನೋದು ಅತ್ಯದ್ಭುತವಾದ ಒಂದು ತಿಥಿ ಇರುತ್ತೆ. ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ತಾಯಿಗೆ ಆ ದಿನಗಳಲ್ಲಿ. ಸಪ್ತಮಿ ಹಾಗೂ ಅಷ್ಟಮಿ ಇದೆಲ್ಲವೂ ಕೂಡ ತಾಯಿಗೆ ಆ ಶಕ್ತಿ ತುಂಬುವಂಥ ದಿನಗಳು. ಆ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡೋದ್ರಿಂದ, ಹಾಗೂ ನಾವು ಈ ರೀತಿಯ ದಿನಗಳಲ್ಲಿ ಏನೋ ನಮಗೆ ಹಠಾತ್ತಾಗಿ ಸಡನ್ನಾಗಿ ಬರುವಂಥ ಸಮಸ್ಯೆಗಳಿರುತ್ತೆ ನೋಡಿ, ಅವುಗಳು ನಮಗೆ ಗೊತ್ತಿರೋದಿಲ್ಲ, ತುಂಬ ಕಷ್ಟ ಕೊಟ್ಬಿಡುತ್ತೆ, ಬಾಧೆ ಕೊಟ್ಬಿಡುತ್ತೆ. ಆಗ ನಂಬಿಕೆಯಿಂದ ಇವುಗಳನ್ನು ಹೇಳ್ಕೊಳ್ಳಿ. ನೋಡಿ, ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ. ಸುಮಾರು ಜನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಆಸ್ತಿಗಾಗೆ ಒಂದು ಕಿತ್ತಾಟ ಒದ್ದಾಟ ಅನ್ನೋದಿರುತ್ತೆ. ಅನುಸರಿಸ್ಕೊಂಡು ಹೋಗಬೇಕು, ಎತ್ಕೊಳ್ಬೇಕು. ಒಬ್ರಿಗೆ ಹೆಚ್ಚೋ ಕಡಿಮೆನೋ ಅಥವಾ ಈಕ್ವಲ್ಲು ಏನೋ ಒಂದು ಬರುತ್ತೆ. ಆದರೆ ನಾವುಗಳು ಅದನ್ನೇ ಜಾಸ್ತಿ ಮಾಡಿಕೊಂಡು ಏನು ಮಾಡ್ತೀವಿ ಅಂದರೆ ಕೇಸು, ಕೋರ್ಟು, ಕಚೇರಿ ಅಂತ ಅಂದ್ಕೊಂಡು ಅಲ್ಕೊಂಡು ನಾವು ತಿಂದೆ ಅವ್ರಿಗೂ ಬಿಡದೆ ಎಷ್ಟೋ ವರ್ಷಗಳು ಬೇರೆಯವ್ರಿಗೆ ನಾವು ದುಡ್ಡು ಖರ್ಚು ಮಾಡಿಬಿಡ್ತಾ ಇದ್ದೀವಿ ಅಂತ ಅನಿಸುತ್ತೆ ನೋಡಿ. ಅವರುಗಳು ಕೂಡ ಇದನ್ನು ಮಾಡ್ಕೊಳ್ಳಿ. ನಿಂತ ಜಾಗದಲ್ಲೇ ನಾವು ಕೆಲಸಕ್ಕೆ ಹೋಗುವಂಥವರು, ಆರೋಗ್ಯ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳುವಂಥವರು, ಯಾರಿಗೆ ಹಠಾತ್ತಾಗಿ ಏನಾದರೂ ಸಡನ್ನಾಗಿ ಒಂದು ಕಷ್ಟ ಕಾರ್ಪಣ್ಯಗಳು ಬರುತ್ತೆ ನೋಡಿ, ಅವರು ತಪ್ಪದೆ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೂ, ವಿಗ್ರಹ ಇದ್ದರೂ ಅಥವಾ ಇಲ್ಲದೇ ಇದ್ದರೂ ಕೂಡ ತಾಯಿಯನ್ನು ನೆನೆಸ್ಕೊಳ್ತಾ ದೀಪ ಹಚ್ಚಿ ಸ್ನೇಹಿತರೆ. ದೀಪ ಹಚ್ಚಿಬಿಟ್ಟು ಆ ದೀಪದಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿ. ಬೆಲ್ಲ ವಾರಾಹಿ ದೇವಿಗೆ ತುಂಬ ಇಷ್ಟ. ನಮಗೆ ನಮ್ಮ ಲೈಫಲ್ಲಿ ತುಂಬಾ ಕಷ್ಟಗಳು, ಕಹಿ ಘಟನೆಗಳು ಅಂತ ಏನು ಹೇಳ್ತೀವಿ ನೋಡಿ, ಅದೇ ನಡೀತಾ ಇದೆ ಅಂತ ಹೇಳಿದ್ರೆ ಆಗ ನಾವು ಒಂದು ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಶುಭ ವಿಚಾರಗಳನ್ನು ಕೇಳ್ತೀವಿ, ಮಂಗಳಕರವಾದ ಕಾರ್ಯಗಳನ್ನು ಮಾಡ್ತೀವಿ. ಯಾರ ಹತ್ರ ಆದರೂ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದರೂ ಕೂಡ ನಮಗೆ ಅದೊಂದು ಗುಡ್ ನ್ಯೂಸ್ ಥರನೇ ಆಗುತ್ತೆ. ತುಂಬ ಸಂತೋಷ ಕೊಡುವಂಥ ವಿಚಾರಗಳು ನಮ್ಮ ಹತ್ರ ತಲುಪುತ್ತೆ ಅಂತ ಹೇಳ್ಬಹುದು. ನೀವು ಇನ್ನೇನಾದರೂ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡೋದಾದರೆ ತುಂಬ ಸರಳ ವಿಧಾನದಲ್ಲೇ, ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಫೋಟೋ ವಿಗ್ರಹನೇ ಇಟ್ಕೊಂಡಿಲ್ಲಕ್ಕ, ನಾವು ದೀಪ ಹಚ್ಚಿದ್ದೀವಿ, ದೀಪದಲ್ಲೇ ವಾರಾಹಿ ದೇವಿಯನ್ನು ನೋಡಿದ್ವಿ, ತಾಯಿಯ ನಾಮಗಳನ್ನು ಹೇಳ್ಕೊಂಡ್ವಿ. ಈ ಥರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಾವು ಬರ್ಕೊಳ್ತಾ ಇದ್ವಿ. ಆಗ ಎಷ್ಟು ಚೆನ್ನಾಗಿ ನಮ್ಮ ಕೋರಿಕೆಗಳು ನೆರವೇರ್ತು ಗೊತ್ತಾ ಅಂತಂದ್ಬಿಟ್ಟು. ಅದರಲ್ಲೂ ಕೂಡ ನಾವು ಎಷ್ಟೋ ಸ್ನೇಹಿತರೆ ತುಂಬಾ ನಮಗೆ ಕೇಳ್ಕೊಂಡಿರೋ ವಿಚಾರಗಳಲ್ಲಿ ತುಂಬ ಒಳ್ಳೆಯದಾಗಿದೆ ಅನ್ನೋದಕ್ಕೂ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನೀವು ಮದುವೆ ವಿಚಾರ ಇರಬಹುದು, ಕೆಲಸದ ವಿಚಾರ ಇರಬಹುದು, ಮಕ್ಕಳ ಫ್ಯೂಚರ್ಗೋಸ್ಕರ ಆಗಿರಬಹುದು, ಅಥವಾ ಮನೆಯಲ್ಲಿ ಇರುವಂಥ ಯಾರಿಗೇ ಆಗಿರಬಹುದು, ಏನಾದರೂ ಆರೋಗ್ಯ ವಿಚಾರಗಳಲ್ಲಿ ಸ್ವಲ್ಪ ಏರುಪೇರಾಗಿದ್ದರೂ ಕೂಡ ಅಥವಾ ಸಂಬಂಧಗಳಲ್ಲಿ ಬಿರುಕು ಮೂಡಿದರೂ ಕೂಡ ಅವರುಗಳು ಕೂಡ ಕೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಮುಖ್ಯವಾಗಿ ಹೇಳ್ಕೊಳ್ಬೇಕು ಅಂದರೆ ನಾವು ಕೆಲಸಗಳ ಜಾಗದಲ್ಲಿ ಏನಾದರೂ ಕಿರಿಕಿರಿಯನ್ನು ಪಡ್ತಾ ಇರ್ತೀವಿ, ನಮ್ಗೆ ಯಾರೋ ಏನೋ ತುಂಬಾ ಕಾಟ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವರ ವಿಚಾರಗಳಿಗೆ ಹೋಗ್ತಾ ಇಲ್ಲ, ಆದರೂ ನಮ್ಮ ವಿಚಾರಕ್ಕೆ ಅವರು ನಮ್ಮ ತಂಟೆಗೆ ಬಂದು ನಮ್ಮ ಸಮಸ್ಯೆಗಳನ್ನು ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ ನೋಡಿ. ಶತ್ರುಗಳು ಇರ್ತಾರೆ, ಹಿತಶತ್ರುಗಳು ಅಂತ ಹೇಳ್ತೀವಿ ನೋಡಿ, ಅವರುಗಳು ಕೂಡ ನಮಗೆ ಗೊತ್ತಿಲ್ಲದೆ ನಮ್ಮ ಜೀವನದಲ್ಲಿ ಆಟ ಆಡ್ತಾ ಇರ್ತಾರೆ. ಅಂದರೆ ನಮಗೆ ತೊಂದರೆ ಕೊಡಬೇಕು ಅಂತಂದ್ಬಿಟ್ಟೆ ಮೇಲ್ನೋಟಕ್ಕೆ ಮಾತ್ರ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಒಳಗೊಳಗೇನೆ ಜಾಸ್ತಿ ವಿಷ ತುಂಬಿಕೊಂಡಿರ್ತಾರೆ. ಈ ರೀತಿ ಇದ್ದರೂ ಕೂಡ ನೀವು ಅವು ಅದಕ್ಕೋಸ್ಕರ ಕೂಡ ಕೇಳ್ಕೊಳ್ಳಿ, ಬಹಳ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ನೀವು ಯಾರಿಗೆ ಬೆಳಗ್ಗೆ ಸ್ವಲ್ಪ ಸಮಯ ಇದೆ ನಮಗೆ ಅಂತ ಹೇಳಿದ್ರೆ ಅಂತಹವರು ಸ್ನಾನ ಮಾಡ್ಕೊಂಡು ಬಂದ ಮೇಲೆ ಕೂಡ ಇದನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡು ಬಂದರೂ ಕೂಡ ಈ ನಾಮಗಳನ್ನು ಹನ್ನೆರಡು ನಾಮಗಳನ್ನು ಹೇಳಿಕೊಂಡ್ರೆ ಸಾಕು. ನೋಡಿ, ಯಾವುದೇ ಒಂದು ಕೇಳ್ಕೊಂಡಿದ್ರು ಅಥವಾ ನೀವು ಮುಖ್ಯವಾಗಿ ಒಂದು ಕಾರ್ಯ ನಡೀಲೇಬೇಕು, ಆ ಕಾರ್ಯಕ್ಕೋಸ್ಕರ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಬರೀರಿ ಈ ಮಂತ್ರಗಳನ್ನು. ನೋಡಿ, ನಲವತ್ತ ಎಂಟು ಬಾರಿ ಬರೀಬಹುದು, ನೂರ ಎಂಟು ಬಾರಿ. ಈ ರೀತಿ ಎಷ್ಟು ದಿನ ಮಾಡ್ಕೊಳ್ಬೇಕು, ನಿಮ್ಮ ಮನಸ್ಸಿಗೆ ಎಷ್ಟು ದಿನ ತೋಚುತ್ತೆ, ನಾವು ಇಷ್ಟು ದಿನ ಮಾಡ್ಕೊಳ್ಳೋದಕ್ಕೆ ನಮ್ಗಾಗುತ್ತೆ ಅಂತ ಹೇಳ್ತೀವಿ ನೋಡಿ, ಅಷ್ಟೂ ದಿನ ಬರ್ಕೊಳ್ಬಹುದು, ಅಷ್ಟೂ ದಿನ ಹೇಳ್ಕೊಳ್ಬಹುದು. ಪ್ರತಿನಿತ್ಯ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಒಂದೊಂದೇ ಸಮಸ್ಯೆಗಳು ಬಗೆಹರಿಯುತ್ತೆ, ನಮಗೆ ಒಂದೊಂದೇ ದಾರಿ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ತಾ ಇರ್ತೀವಿ, ಅದರ ಅನುಭವ ಅನುಭೂತಿ ಅನ್ನೋದು ನಮಗೆ ವಾರಾಹಿ ದೇವಿ ತೋರಿಸ್ಕೊಡ್ತಾಳೆ. ಸುಖಕರವಾದ ಜೀವನ ನಮಗೆ ನಮ್ಮ ಹತ್ರ ಬರುವಂತೆ ಮಾಡುತ್ತೆ. ಇನ್ನು ಶತ್ರುಗಳು ಅಂತ ಇರ್ತಾರಲ್ವ, ಅವರುಗಳು ನಮ್ಮ ತಂಟೆಗೆ ಬರದೇ ಇರುವ ರೀತಿ ತಾಯಿನೇ ಪನಿಷ್ ಮಾಡ್ತಾರೆ ಅಂತ ಕೇಳಬಹುದು. ಯಾಕಂದರೆ ನೀವು ಕೇಳಿರ್ತೀರ ಎಷ್ಟೋ ದೇವಸ್ಥಾನಗಳಲ್ಲೂ ಕೂಡ, ವಾರಾಹಿ ದೇವಿಯ ದೇವಸ್ಥಾನಕ್ಕೂ ಕೂಡ ನೀವೇನಾದರೂ ಹೋಗಿ ಬಂದರೂ ಕೂಡ ಅಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿ ದೀಪಾರಾಧನೆ ಮಾಡಿಬಿಟ್ಟು ಬನ್ನಿ, ಬೆಲ್ಲದ ದೀಪಾರಾಧನೆ ಮಾಡಿಬಿಟ್ಟು ಬನ್ನಿ. ಇದೆಲ್ಲವೂ ಒಂಥರ ಸಂಕಲ್ಪದ ದೀಪಾರಾಧನೆಗಳಾಗಿರುತ್ತೆ. ಕೇಳಿಕೊಂಡು ಮಾಡ್ಕೊಂಡು ಬಂದಾಗ ನಾವೊಂದು ಮೂರು ಸರಿ, ಐದು, ಒಂಬತ್ತು ಈ ರೀತಿ ನಮ್ಮ ಶಕ್ತಿಯ ಅನುಸಾರ ಹೋಗ್ಬಿಟ್ಟು ಬಂದರೆ ರಿಸಲ್ಟ್ ಮಾತ್ರ ಪಕ್ಕಾ ಇರುತ್ತೆ. ಅದು ಹೋಗೋಕ್ಕಾಗಲಿಲ್ಲ ಅಂದರೂ ನೀವು ಮನೆಯಲ್ಲೇ ಸೇಮ್ ಈಗ ನಾನು ತಿಳಿಸಿದ ರೀತಿಯಲ್ಲೇ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.